अस्सलाम वालेकुम दोस्तों, कैसे हैं आप सब? उम्मीद है कि आप सब खैरियत से होंगे। ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮವಾಗಿದ್ದೀರಾ ಅಂತ ಹೇಳ್ಬಿಟ್ಟು ಅನ್ಕೋತೀನಿ. आज मैं आप लोगों को भेजा कबाब बना के दिखा रही हूँ. ಇವತ್ತು ನಾನು ನಿಮಗೆ ಮೆದುಳು ಕಬಾಬ್ ಮಾಡಿ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಎರಡು ಮೆದುಳುಗಳನ್ನು ತಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳ್ಕೊಂಡಿದ್ದೀನಿ. मैं यहाँ पर दो भेजे लिया है, इसको अच्छे से धो लिया है. इसके अंदर हम आधा टेबल स्पून काली मिर्ची का पाउडर, स्वाद अनुसार नमक और आधा टेबल स्पून अदरक लहसुन का पेस्ट मिलाएंगे. ನಾನಿಲ್ಲಿ ಎರಡು ಮೆದುಳುಗಳನ್ನು ತಗೊಂಡಿದ್ದೀನಿ, ಚೆನ್ನಾಗಿ ತೊಳ್ಕೊಂಡಿದ್ದೀನಿ ಅದನ್ನು. ಅದರೊಳಗೆ ನಾವು ಅರ್ಧ ಟೀ ಸ್ಪೂನಷ್ಟು ಕಾಳು ಮೆಣಸು ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರ್ಧ ಟೇಬಲ್ ಸ್ಪೂನಷ್ಟು ಬೆಳ್ಳುಳ್ಳಿ ಶುಂಠಿ ಪೇಸ್ಟನ್ನು ತಗೊಂಡೋಣ. ಇದೆಲ್ಲದನ್ನು ಹಾಕ್ಬಿಟ್ಟು ನಾವು ಇದರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. इन सभी को इसमें डालकर हम अच्छे से मिक्स कर लेंगे. अच्छे से मिक्स कर कर इसको आधा घंटे के लिए ಮ್ಯಾರಿನೇಟ್ होने के लिए छोड़ेंगे. ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಇದನ್ನು ನಾವು ಅರ್ಧ ಗಂಟೆಗೋಸ್ಕರ ಮ್ಯಾರಿನೇಟ್ ಆಗಲು ಬಿಡೋಣ. ಇದೇ ತಟ್ಟನ್ನು ಅದ್ರ ಮೇಲೆ ಮುಚ್ಚೋಣ. इसी प्लेट को हम उस पर मुछेंगे. देखिए, आधा घंटा हो चुका है. ನೋಡಿ, ಅರ್ಧ ಗಂಟೆ ಆಗಿದೆ, ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ. अच्छे से मैरिनेट हो गया है. पहले गैस जलाकर एक बर्तन रख लेंगे. ಕಡಾಯಿ, ಬರ್ತನ್ ಕುಚ್ भी रख सकते हैं. ನಾವು ಗ್ಯಾಸನ್ನು ಉರಿಸ್ಬಿಟ್ಟು ಒಂದು ಬಾಣಲಿ, ಪಾತ್ರೆ ಏನಾದರೂ ಇಟ್ಕೊಳ್ಳಿ. ऐसे एक ರಿಂಗ್ हो तो उसमें रख लीजिए. ಒಂದು ರಿಂಗ್ ಇದ್ರೆ ಈ ರೀತಿ ಅದ್ರ ಮೇಲೆ ಇದನ್ನ ಇಟ್ಕೊಳ್ಳಿ. ನೀರನ್ನು ಹಾಕಿ, पानी डालिए उसमें. उसके ऊपर ऐसी एक प्लेट रख लीजिए. ಅದ್ರ ಮೇಲೆ ಒಂದು ಪ್ಲೇಟನ್ನು ಇಟ್ಕೊಳ್ಳಿ. उसके अंदर इस भेजे को रख के ಸ್ಟೀಮ್ करिए. ಅದರೊಳಗೆ ಈ ಮೆದುಳನ್ನು ಇಟ್ಬಿಟ್ಟು ಸ್ಟೀಮ್ ಮಾಡಿ. ನೀವು ಬೇಕಾದ್ರೆ ಇಡ್ಲಿಯನ್ನು ಬೇಯಿಸ್ತೀರಲ್ಲ, ಅದೇ ಪಾತ್ರೆಯಲ್ಲಿ ಇಟ್ಬಿಟ್ಟು ಬೇಯಿಸ್ಕೋಬೋದು. आप चाहे तो जिसमें इडली बनाते हैं उसी में रखकर अब स्टीम ले सकते हैं. इसको अब हम ಮುಚ್ಚ देंगे. ಇದನ್ನ ನಾವೀಗ ಮುಚ್ಚಿಬಿಡೋಣ. ಮಧ್ಯ ಮಧ್ಯದಲ್ಲಿ ನೀರನ್ನ ಸೀದೋಗ್ತಿದೆಯಾ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ. बीच बीच में पानी कम हो रहा होगा, इसको आप चेक कर लीजिए.
देखिए ये उबल रहा है. ನೋಡಿ, ಇದು ಬೇಯ್ತಾ ಇದೆ. ಇದೇ ರೀತಿ ನೀವು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಬೇಯಿಸ್ಕೊಳ್ಳಿ. ऐसे ही आप बीस से पच्चीस मिनट तक इसको उबाल लीजिए. दस मिनट हो गए हैं, अभी पंद्रह मिनट और उबालेंगे. ಹತ್ತು ನಿಮಿಷ ಆಗಿದೆ, ಇನ್ನೂ ಒಂದು ಹದಿನೈದು ನಿಮಿಷ ಇದೇ ರೀತಿ ಬೇಯಿಸೋಣ. ಇಪ್ಪತ್ತು ನಿಮಿಷ ಆಗಿದೆ. ಇವಾಗ ನಾವು ಮುಚ್ಚಳವನ್ನು ತೆಗೆದ್ಬಿಟ್ಟು ಇದು ತಣ್ಣಗಾಗಲು ಬಿಡೋಣ. बीस मिनट हो गया है. अब हम इसका ढक्कन खोलकर गैस बंद करके ठंडा होने के लिए छोड़ेंगे. ನೋಡಿ, ತಕ್ಕ ಮಟ್ಟಿಗೆ ಇದು ತಣ್ಣಗಾಗಿದೆ. थोड़ा बहुत ये ठंडा हो गया है. अब हम ಕಬಾಬ್ ಕಾ ಮಸಾಲ ತಯಾರು ಕರ್ ಲೆಂಗೆ. ಇವಾಗ ನಾವು ಕಬಾಬ್ ಮಸಾಲೆಯನ್ನು ರೆಡಿ ಮಾಡ್ಕೊಳ್ಳೋಣ. ಅದಕ್ಕೋಸ್ಕರ ನಾನು ತಗೊಂಡಿದ್ದೀನಿ ಇಲ್ಲಿ ಒಂದೂವರೆ ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್, ಸ್ವಲ್ಪ ಉಪ್ಪನ್ನು ತಗೊಂಡಿದ್ದೀನಿ, ಯಾಕಂದರೆ ಉಪ್ಪು ನಾವು ಅದರಲ್ಲೂ ಬೇಯುವಾಗಲೂ ಹಾಕಿದ್ವಿ. ಅದಕ್ಕೆ ಅರಿಶಿನ ಪುಡಿ, ಕೆಂಪು ಮೆಣಸಿನ ಪುಡಿ, ಗರಂ ಮಸಾಲೆ, ಕರಿ ಮೆಣಸಿನ ಪುಡಿ, ಧನಿಯಾ ಪುಡಿ, ಕಬಾಬ್ ಪುಡಿ ಮತ್ತು ಬೆಳ್ಳುಳ್ಳಿ ಶುಂಠಿ ಪೇಸ್ಟು. ನಾನು ಎಲ್ಲದನ್ನು ಸ್ವಲ್ಪ ಸ್ವಲ್ಪ ಅಷ್ಟೇ ತಗೊಂಡಿದ್ದೀನಿ. देखिए, अब तो ये तो ठंडा हो गया है, इसके लिए मैं यहाँ पर कबाब का मसाले के लिए ली हूँ डेढ़ टेबल स्पून कॉर्नफ्लोर। नमक बिल्कुल थोड़ा लिया है क्योंकि उसमें भी हम गलने टाइम नमक को डाला था। हल्दी, लाल मिर्ची पाउडर, गरम मसाला पाउडर, काली मिर्ची पाउडर, धनिया पाउडर, कबाब पाउडर और अदरक लहसुन का पेस्ट। इन सभी को हम मिक्स करके अब कला लेंगे। मिक्स करके इसको इसका ಪೇಸ್ಟ್ ಬನಾ ಲೆಂಗೆ. ನಾವು ಈ ಎಲ್ಲ ಮಸಾಲೆಗಳನ್ನು ಕಲಿಸ್ಬಿಟ್ಟು ಇದರ ಪೇಸ್ಟನ್ನು ಮಾಡ್ಕೊಳ್ಳೋಣ. ವಿನೆಗರ್ ಮೇ ಕಲಾಯಂಗೆ. ವಿನೆಗರ್ ಹಾಕಿಬಿಟ್ಟು ಕಲಿಸ್ಕೊಳ್ಳೋಣ. अब हम इसमें भेजा डालकर ಮಿಕ್ಸ್ कर लेंगे. ನಾವು ಇವಾಗ ಇದರಲ್ಲಿ ಮೆದುಳನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮಗೆ ಎಷ್ಟೆಷ್ಟು ಬೇಕು, ದೊಡ್ಡ ಸೈಜು, ಸಣ್ಣ ಸೈಜು ಅಥವಾ ಇಡೀ ಬೇಕಾದರೂ ನೀವು ಹಾಕ್ಬೋದು. ಈ ರೀತಿ ನೀವು ಅದನ್ನು ಕಡಾಯಿಯಲ್ಲಿ ಬಿಡ್ಬೋದು. इस तरह से आप जितना आपको साइज़ में बड़ा होना चाहिए उतना ले सकते हैं या सारा भी आप डाल सकते हैं. ये तो बहुत खुल जाएगा, इसलिए देखकर इसको मसाला लगाइए. ಇದೆಲ್ಲ ಪುಡಿ ಪುಡಿ ಆಗಿಬಿಡುತ್ತೆ, ಅದಕ್ಕೆ ನೋಡಿಬಿಟ್ಟು ಮಸಾಲೆಯನ್ನು ಹಾಕ್ಕೊಳ್ಳಿ.
हम ಗ್ಯಾಸ್ ಜಲಾಕರ್ ಕಡಾಯಿ ರಖ್ ಲೆಂಗೆ. ಗ್ಯಾಸನ್ನು ಉರಿಸ್ಬಿಟ್ಟು ನಾವು ಕಡಾಯಿಯನ್ನು ಇಟ್ಕೊಳ್ಳೋಣ. ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಬಿಸಿಯಾಗಿದೆ. ಇವಾಗ ನಾವು ಇದರಲ್ಲಿ ಮೆದುಳನ್ನು ಹಾಕೊಳ್ಳೋಣ. ಲೋ ಫ್ಲೇಮ್ ಮೇ ಹಿ ಇಸ್ಕೋ ಪಕಾಯಿಯೇ. ಕಡಿಮೆ ಉರಿಯಲ್ಲೇ ಇದನ್ನ ಬೇಯಿಸಿ. ಇವಾಗ ಮಡ್ಸ್ಕೊಳ್ಳೋಣ. अब इसको टर्न कर लेंगे। दोनों साइड से भी ये पक गए हैं. ಎರಡು ಸೈಡ್ನಿಂದನೂ ಸಹ ಇದು ಬೆಂದಿದೆ. ಇವಾಗ ನಾವು ಇದನ್ನ ತೆಕ್ಕೊಳ್ಳೋಣ. ಈಗ ಉಳಿದಿರುವಂತಹ ಮತ್ತೆರಡು ಮೆದುಳು ಕಬಾಬನ್ನು ಹಾಕೊಳ್ಳೋಣ. अब जो बचा हुआ अभी दो भेजा कबाब है, उसको भी हम इसमें डाल लेंगे। इसको भी पलटा लीजिए. ಇದನ್ನು ಟರ್ನ್ ಮಾಡ್ಕೊಳ್ಳಿ. ಮಧ್ಯದಲ್ಲಿ ಸ್ವಲ್ಪ ಸ್ಪೂನನ್ನು ಹಾಕಿ, ಯಾಕಂದರೆ ಒಳಗೆ ಹಸಿ ಇದ್ರೆ ಬೆಂದಿರುತ್ತೆ. बीच में एक स्पून को चुबोइए, अगर अंदर कच्चा होगा तो पक जाएगा। ये भी पक गए हैं, इनको भी काट के अब हम इसको सर्व कर लेंगे. ಇದು ಸಹ ಬೆಂದಿದೆ. ಇದನ್ನು ತೆಕ್ಕೊಂಡು ನಾವು ಇವಾಗ ಸರ್ವ್ ಮಾಡೋಣ. ಗ್ಯಾಸನ್ನು ಆಫ್ ಮಾಡೋಣ. ग्यास को ऑफ कर लेंगे। देखिए दोस्तों, भेजा कबाब बनकर तैयार है। आपने chicken kebab, mutton kebab, fish kebab बनाया होगा, कभी भेजा कबाब नहीं बनाया होगा। इस तरह से बनाकर एक बार ट्राई कीजिए, बहुत ही टेस्टी होते हैं। आप लोगों को आज का ये वीडियो पसंद आया हो तो लाइक करिए, शेयर करिए, सब्सक्राइब करिए और बेल आइकन को क्लिक करना मत भूलिए। आज का ये व्लॉग मैं यहीं पर ख़त्म करती हूँ। मिलते हैं अगले व्लॉग में। अल्लाह हाफिज़ दोस्तों।
ನೋಡಿ ಸ್ನೇಹಿತರೆ, ಭೇಜಾ ಕಬಾಬ್ ರೆಡಿಯಾಗಿದೆ. ನೀವು chicken kebab, mutton kebab, fish kebab ತಿಂದಿರ್ಬೋದು, ಯಾವತ್ತು ಭೇಜಾ ಕಬಾಬು ನೀವು ತಿಂದಿರಲಿಲ್ಲ. ಇವತ್ತು ಈ ರೀತಿ ನೀವು ಇದೇ ವಿಧಾನದಲ್ಲಿ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ಈ ವ್ಲಾಗನ್ನು ನಾನು ಇಲ್ಲಿಯೇ ಮುಗಿಸ್ತಾ ಇದ್ದೀನಿ. ಸಿಗೋಣ ಮುಂದಿನ ವ್ಲಾಗಿನಲ್ಲಿ. ಧನ್ಯವಾದಗಳು ಸ್ನೇಹಿತರೆ. Bye bye, take care everyone.